ಈ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಳ್ಳೋದು, ನಾವೇನೋ ದೇಶ ಕಟ್ತೀನಿ ಅನ್ನೋದು, ನಾನು ಧರ್ಮವನ್ನು ಉಳಿಸ್ತೀನಿ ಅಂತ ಹೇಳಿಬಿಟ್ಟು ಏನೆಲ್ಲ ಮಾಡ್ಕೊಂಡು ಹೋಗಿರುವಂಥವ್ರು ಇವತ್ತು ಸೌಜನ್ಯ ಹೋರಾಟದಲ್ಲಿ ಹೋರಾಟಗಾರರನ್ನ ಟೀಕೆ ಮಾಡಿದಂಥವ್ರೆಲ್ಲ ಒಬ್ಬರೆಲ್ಲ ಒಂದೊಂದು ರೀತಿಯಲ್ಲಿ ಈ ಹುಚ್ಚರ ಥರ ಆಗಿರುವಂಥದ್ದು ನೀವು ಗಮನಿಸ್ತಾ ಬನ್ನಿ. ಒಬ್ಬರೆಲ್ಲ ಒಂಥರ ಹುಚ್ಚರ ಥರ ಆಗೋಗಿದ್ದಾರೆ ಎಲ್ಲರೂ. ಯಾತಕ್ಕೆ? ಅಲ್ಲಿ ನ್ಯಾಯ ಇದೆ, ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವ ದಾರಿ ತಪ್ಪಿಸೋದಕ್ಕೆ ನೀವೆಲ್ಲ ಬಂದ್ರಿ. ಒಬ್ಬರಾದರೂ ಇವತ್ತು ಪ್ರಾಮಾಣಿಕವಾಗಿ ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ, ನಾವು ಬೆಂಬಲಿಸ್ಬೇಕು ಅಂತ ಹೇಳಿದ್ರ? ಆರಂಭದಲ್ಲಿ ಬಂದರು, ಆರಂಭದ ಶೂರತ್ವ, ಧರ್ಮಯುದ್ಧ, ಧರ್ಮ ಸಂರಕ್ಷಣಾ ಸಭೆ ಎಲ್ಲದರಲ್ಲೂ ಭಾಗವಹಿಸಿದ್ರಲ್ಲ, ಯಾಕೆ ಸ್ಟಾಪ್ ಮಾಡಿದ್ರಿ ಈಗ? ಕಾರ್ನಲ್ಲಿ ಹೋದ್ರಲ್ಲ, ಯಾಕೆ ಸ್ಟಾಪ್ ಮಾಡಿದ್ರಿ ಈಗ?
ನಿನಗೆ ತಾಕತ್ತಿದ್ರೆ ಒಂದು ಹೆಣ್ಣಿನ ಪರ ಹೋರಾಟ ಮಾಡ್ತೀನಿ ಅಂತ ಮತ್ತೊಂದು ಹೆಣ್ಣನ್ನ ನಿನ್ನ ತಾಯಿಗೆ ಯಾರಾದ್ರೂ ಆ ಮಾತಂದ್ರೆ ಒಪ್ಕೊಳ್ತೀಯ ತಿಮ್ರೊಡ್ಡಿ? ಚಕ್ರವರ್ತಿಯನ್ನಲ್ಲ, ಚಕ್ರವರ್ತಿಯ ಒಬ್ಬ ಅಭಿಮಾನಿಯನ್ನ ನೀನು ಮುಟ್ಟು ನೋಡು ತಾಕತ್ತಿದ್ರೆ. ನಿನ್ನ ತೋಳಿನಲ್ಲಿ ಆ ಶಕ್ತಿ ಇದ್ರೆ ಹೊಡಿತೀನಿ ಅಂದೆ ಅಲ್ವಾ ಮೆಟ್ಟಲಿ. ನಿನಗೆ ತಾಕತ್ತಿದ್ರೆ, ನಿನ್ನ ತೋಳಲ್ಲಿ ಆ ಶಕ್ತಿ ಇದ್ರೆ ಮುಟ್ಟು ನೋಡೋಣ, ನಾನು ಬರ್ತೇನೆ. ನಿಮ್ಮ ಹೋರಾಟ ಯಾವುದೋ ಕುಟುಂಬದ ವಿರುದ್ಧ ಇದ್ರೆ ಮಾಡ್ಕೊಳ್ಳಿ, ನಿಮ್ಮ ಹೋರಾಟ ಮತ್ತೊಂದು ಕುಟುಂಬದ ಪರವಾಗಿದ್ರು ಮಾಡ್ಕೊಳ್ಳಿ.
ಯಾವುದನ್ನು ಅತಿಯಾಗಿ ಮಾಡಬಾರ್ದು, ಅತಿಯಾಗಿ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಮ್ಮ ಮುಂದೆ ಜೀವಂತ ಸಾಕ್ಷಿ ಈ ಪುನೀತ್ ಕೆರೆಹಳ್ಳಿ. ಪುನೀತ್ ಕೆರೆಹಳ್ಳಿ ಹುಮ್ಮಸ್ಸಿನಿಂದ, ವೀರಾವೇಶದಿಂದ ವಿಡಿಯೋಗಳನ್ನು ಮಾಡಿ ಇಸ್ಲಾಂ ಧರ್ಮಗಳನ್ನು ಟೀಕೆ ಮಾಡ್ತಾ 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 ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ. ಇವತ್ತು ಹೇಳಿದೆ, ಕೋರ್ಟ್ ಹೇಳಿದೆ, ತಪ್ಪೊಪ್ಪಿಗೆಯನ್ನು ತಗೊಂಡು ಬಾಂಡ್ ಶ್ಯೂರಿಟಿಯನ್ನು ತೆಗೆದುಕೊಂಡು ಇವತ್ತು ಸೋಷಿಯಲ್ ಮೀಡಿಯಾವನ್ನು ಬಳಸೋ ರೀತಿ ಇಲ್ಲ, ಬಳಸೋ ಬಳಸೋ ಹಾಗೆ ಇಲ್ಲ. ಇದನ್ನ ಪುನೀತ್ ಕೆರೆಹಳ್ಳಿ ಮೇಲೆ ನಿರ್ಬಂಧ ಹೇರಿದ್ದಾರೆ. ಪುನೀತ್ ಕೆರೆಹಳ್ಳಿ ಮೇಲೆ ನಿರ್ಬಂಧ ಹೇಳಿದ್ದಾರೆ. ಗೂಗಲ್ ಪೇ, ಫೋನ್ ಪೇ ಮೂಲಕವೇ ಜೀವನವನ್ನು ನಡೆಸ್ತಾ ಇದ್ದಂಥ ಪುನೀತ್ ಕೆರೆಹಳ್ಳಿಗೆ ಸೋಷಿಯಲ್ ಮೀಡಿಯಾನೇ ಇಲ್ಲ ಇವತ್ತು. ಸೋಷಿಯಲ್ ಮೀಡಿಯಾವನ್ನು ನಿರ್ಬಂಧಿಸ್ತಾರೆ. ಪುನೀತ್ ಕೆರೆಹಳ್ಳಿ ಯಾವುದೇ ಕಾರಣಕ್ಕೂ ಈ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೋಂಗಿಲ್ಲ. ಇದು ಪುನೀತ್ ಕೆರೆಹಳ್ಳಿ ಅಂತಲ್ಲ, ಎಲ್ಲ ಅಮಾಯಕ ಯುವಕರನ್ನ ಯಾವ ರೀತಿ ಹಿಂದೂ ಸಂಘಟನೆಗಳ ಹೆಸರಿನಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ, ಒಂದು ಜೀವಂತ ಸಾಕ್ಷಿ. ಎಷ್ಟು ಕೇಸುಗಳು ಆ ವ್ಯಕ್ತಿ ಮೇಲೆ ಬಿತ್ತು, ಆ ವ್ಯಕ್ತಿ ಮೇಲೆ ಎಷ್ಟು ಕೇಸ್ ಬಿತ್ತು, ಅವನ್ನ ಬಿಡಿಸ್ಕೊಂಡು ಬರೋಕೆ ಒಂದಷ್ಟು ಜನ ಲಾಯರ್ಗಳನ್ನು ನೇಮಕ ಮಾಡ್ತಾರೆ, ಅವ್ರಿಗೆ ಪ್ರಚೋದನೆ ಕೊಡ್ತಾರೆ, ಅವರ ಜೀವನವನ್ನು ಹಾಳು ಮಾಡಿದ್ರು. ಇವತ್ತು ಪುನೀತ್ ಕೆರೆಹಳ್ಳಿ ಒಬ್ಬ ಡ್ರೈವರ್ ಆಗಿದ್ದಂಥವನು, ಕಾರ್ ಓಡಿಸ್ತಾ ಇದ್ದಂಥವ್ರು, ಕಾರ್ ಓಡಿಸ್ತಾ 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 ಅವನಿಗೆ ಯಾವುದೋ ಒಂದು ಅಮಲನ್ನ ಬತ್ಕೊಂಡು ಸಿದ್ದರಾಮಯ್ಯನವ್ರನ್ನ ಬೈಯೋದ್ರಿಂದ ಸ್ಟಾರ್ಟ್ ಮಾಡಿಕೊಂಡು ಇವತ್ತು ಪುನೀತ್ ಕೆರೆಹಳ್ಳಿ ಈ ಸ್ಥಿತಿಗೆ ಬಂದಿರುವಂಥದ್ದು. ಒಂದು ಬ್ಲ್ಯಾಕ್ ಲಿಸ್ಟ್ ಆಯ್ತಲ್ಲ, ಒಂದು ಬ್ಲ್ಯಾಕ್ ಲಿಸ್ಟ್ ಆಯ್ತಲ್ಲ.
ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಿದ್ರು, ಹೋಗಿ ಅದನ್ನ ವೆಕೆಟ್ ಮಾಡಿಸ್ಕೊಂಡು ಬಂದರು. ಇವತ್ತು ನೋಡಿ, ಸೂಕ್ಷ್ಮವಾಗಿ ಗಮನಿಸಿ, ಕಾನೂನುಬದ್ಧವಾಗಿ ಯಾವ ರೀತಿ ಇವರನ್ನ ಲಾಕ್ ಮಾಡಬೇಕು ಮಾಡಿ ಆಯ್ತಲ್ಲ, ಜೀವನವನ್ನು ಹಾಳು ಮಾಡಿ ಹಾಕಿ ಆಯ್ತಲ್ಲ. ಇವರಿಗೆ ಗೂಗಲ್ ಪೇ, ಫೋನ್ ಪೇನಲ್ಲಿ ಹಣ ಹಾಕ್ತಾರೆ, ಎಲ್ಲವನ್ನೂ ಹಾಕ್ತಾರೆ, ಹಣ ಬರುತ್ತೆ. ಯಾವ ರಾಜಕಾರಣಿ ತನ್ನ ಮಕ್ಕಳನ್ನ ಬೀದಿಗೆ ಬಿಟ್ಟಿದ್ದಾರೆ ಸ್ವಾಮಿ? ಯಾವ ರಾಜಕಾರಣಿ ಬಿಟ್ಟಿದ್ದಾರೆ? ಇವತ್ತು ಚಕ್ರವರ್ತಿ ಸೂಲಿಬೆಲೆ ನಮ್ಮ ಗುರು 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 ಅಂತ ಹೇಳ್ತಾರಲ್ಲ, ಚಕ್ರವರ್ತಿ ಸೂಲಿಬೆಲೆ ಸೇಫ್ ಆಗಿದ್ದಾರಲ್ಲ, ಪುನೀತ್ ಕೆರೆಹಳ್ಳಿ ಹಾಳಾದ್ರಲ್ಲ. ವಿಚಾರಗಳನ್ನ ಮಾಡಿ ಯಾತಕ್ಕೋಸ್ಕರವಾಗಿ ಈ ಶೋಷಿತ ವರ್ಗಗಳು ಯಾತಕ್ಕೆ ಯಾರನ್ನೋ ನಂಬಿಕೊಂಡು ಪ್ರಚೋದನೆ ಭಾಷಣಗಳಿಗೆ ಒಳಪಟ್ಟು ಯಾತಕ್ಕೆ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಿ? ಯಾತಕ್ಕೆ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಿ? ಲಿಸ್ಟ್ ತೆಗೆದು ನೋಡಿ ನೀವು, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಲಿಸ್ಟ್ ತೆಗೆದು ನೋಡಿ, ಯಾರ ಮೇಲೆ ಅತಿ ಹೆಚ್ಚು ಹಿಂದೂ ಹೋರಾಟಗಾರರ ಮೇಲೆ ಯಾರ ಮೇಲೆ ಅತಿ ಹೆಚ್ಚು ಕೇಸುಗಳಾಗಿದೆ, ಎಫ್ ಐ ಆರ್ಗಳಾಗಿದೆ, ಯಾರು ಹೆಚ್ಚು ಜೈಲಿನಲ್ಲಿದ್ದಾರೆ, ಯಾರು ನ್ಯಾಯಾಲಯಕ್ಕೆ ಅಡ್ಡಾಡ್ತಾ ಇದ್ದಾರೆ, ಒಂದು ಲಿಸ್ಟ್ ತೆಗೆದು ನೋಡಿ. ಯಾವ ಶ್ರೀಮಂತರ ಮಕ್ಕಳು ಸಹ ಯಾವ ಶ್ರೀಮಂತರ ಮಕ್ಕಳು ಸಹ ಅದರಲ್ಲಿ ಇರೋದಿಲ್ಲ. ಎಲ್ಲವೂ ಸಹ ನೀವೇ ಇರ್ತೀರಿ, ಶೋಷಿತರ ಮಕ್ಕಳೇ ಇರ್ತೀರಿ, ಯುವಕರಿರ್ತೀರಿ, ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಯಾರೂ ಬರೋದಿಲ್ಲ. ಪ್ರಚೋದನೆಗೆ ಒಳಪಟ್ಟಂಥವರು ನೀವು ಅನುಭವಿಸ್ತಾ ಇದ್ದೀರ ಹೊರತು ಪ್ರಚೋದನೆ ಮಾಡ್ತಾ ಇದ್ದಂಥವ್ರು ಐಷಾರಾಮಿಯಾಗಿ ಆರಾಮಾಗಿದ್ದಾರೆ, ಆರಾಮಾಗಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕಲ್ಲ. ಇಂತಹ ಪುನೀತ್ ಕೆರೆಹಳ್ಳಿ ಅಂತವ್ರನ್ನ ಮುನ್ನೆ ಮುಂದಲೆ ಮುನ್ನೆಲೆಗೆ ಬಿಡುವಂಥದ್ದು, ಈ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಳ್ಳೋದು, ನಾವೇನೋ ದೇಶ ಕಟ್ತೀನಿ ಅನ್ನೋದು, ನಾನು ಧರ್ಮವನ್ನು ಉಳಿಸ್ತೀನಿ ಅಂತ ಹೇಳಿಬಿಟ್ಟು ಏನೆಲ್ಲ ಮಾಡ್ಕೊಂಡು ಹೋಗಿರುವಂಥವ್ರು ಇವತ್ತು ಸೌಜನ್ಯ ಹೋರಾಟದಲ್ಲಿ ಹೋರಾಟಗಾರರನ್ನ ಟೀಕೆ ಮಾಡಿದಂಥವ್ರೆಲ್ಲ ಒಬ್ಬರೆಲ್ಲ ಒಂದೊಂದು ರೀತಿಯಲ್ಲಿ ಈ ಹುಚ್ಚರ ಥರ ಆಗಿರುವಂಥದ್ದು ನೀವು ಗಮನಿಸ್ತಾ ಬನ್ನಿ. ಒಬ್ಬರೆಲ್ಲ ಒಂಥರ ಹುಚ್ಚರ ಥರ ಆಗೋಗಿದ್ದಾರೆ ಎಲ್ಲರೂ. ಯಾತಕ್ಕೆ? ಅಲ್ಲಿ ನ್ಯಾಯ ಇದೆ, ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವ ದಾರಿ ತಪ್ಪಿಸೋದಕ್ಕೆ ನೀವೆಲ್ಲ ಬಂದ್ರಿ. ಒಬ್ಬರಾದರೂ ಇವತ್ತು ಪ್ರಾಮಾಣಿಕವಾಗಿ ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ, ನಾವು ಬೆಂಬಲಿಸ್ಬೇಕು ಅಂತ ಹೇಳಿದ್ರ? ಆರಂಭದಲ್ಲಿ ಬಂದರು, ಆರಂಭದ ಶೂರತ್ವ, ಧರ್ಮಯುದ್ಧ, ಧರ್ಮ ಸಂರಕ್ಷಣಾ ಸಭೆ ಎಲ್ಲದರಲ್ಲೂ ಭಾಗವಹಿಸಿದ್ರಲ್ಲ, ಯಾಕೆ ಸ್ಟಾಪ್ ಮಾಡಿದ್ರಿ ಈಗ? ಕಾರ್ನಲ್ಲಿ ಹೋದ್ರಲ್ಲ, ಯಾಕೆ ಸ್ಟಾಪ್ ಮಾಡಿದ್ರಿ ಈಗ? ನಿರಂತರವಾಗಿ ಮಾಡಬೇಕಾಗಿತ್ತಲ್ಲ, ಯಾತಕ್ಕೆ ಸ್ಟಾಪ್ ಮಾಡಿದ್ರಿ? ಇಲ್ಲಿ ವಾಸ್ತವ ಸತ್ಯ ಇಷ್ಟೇನೆ. ಇಲ್ಲಿ ಯಾರನ್ನೋ ಓಲೈಸೋದಕ್ಕೋಸ್ಕರವಾಗಿ ಮತ್ಯಾರನ್ನೋ ಅವರನ್ನ ಕಾಪಾಡೋದಕ್ಕೋಸ್ಕರವಾಗಿ ನೀವು ಮಾಡ್ತಾ ಇರುವಂಥದ್ದು ಎಂಥದ್ದು? ಇಂತಹ ಹುಡುಗರನ್ನ ಬಳಸ್ಕೊಂಡಿರುವಂಥದ್ದು. ಪುನೀತ್ ಕೆರೆಹಳ್ಳಿ ಅಂತಹ ಹುಡುಗನ ಮೇಲೆ ಇಷ್ಟೆಲ್ಲ ಕೇಸುಗಳು ಬಿದ್ದಿದ್ದಾವೆ ಅಂತಂದ್ರೆ ಆ ಕೇಸುಗಳು ಮುಗಿಯುವಷ್ಟೊತ್ತಲ್ಲಿ ಅವರ ಜೀವನ ಯಾವ ರೀತಿ ಹೋಗುತ್ತೆ ವಿಚಾರ ಮಾಡಿದ್ದೀರಾ? ವಿಚಾರ ಮಾಡಿದ್ದೀರಾ? ವಿಚಾರ ಮಾಡೋದಿಲ್ಲ ನಾವು. ಯಾತಕ್ಕೆ ಮಾಡೋದಿಲ್ಲ? ನಮಗೂ ಅದಕ್ಕೆ ಸಂಬಂಧ ಇಲ್ಲ. ಅವ್ನು ಬೇರೆ ಬೇರೆ ಮನೆ ಮಗ ಅಲ್ವಾ? ಅವರೇನು ಶ್ರೀಮಂತ ಅಲ್ವಲ್ಲ?
ಆ ವ್ಯಕ್ತಿನೂ ನಾನೇನೋ ಬೆಳಿಬೇಕು, ನಾನೇನೋ ಬೆಳೆದು ಬಿಡ್ತೀನಿ, ನನ್ನನ್ನು ಓಲೈಸ್ತಾ ಇದ್ದಾರೆ, ನಾನು ಹಿಂದೂವಾದಿ, ನನ್ನ ರಾಷ್ಟ್ರವಾದಿ ಅನ್ಕೊಂಡು ಹೋಗಿದ್ದಕ್ಕೆ ಇವತ್ತು ಯಾವ ಪರಿಸ್ಥಿತಿಗೆ ಬಂದ ಪುನೀತ್ ಕೆರೆಹಳ್ಳಿ? ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ವಿಚಾರ ಮಾಡಿ. ಅವ್ರ ಜೊತೆಯಲ್ಲಿ ಇರುವಂಥವ್ರಿಗೆ ಕೇಸುಗಳು ಹಾಕಿಸ್ಕೊಂಡಿದ್ದ ತಕ್ಷಣ ನಾನು ಹಿಂದೂ ಹೋರಾಟಗಾರ, ಹಿಂದೂ ಹೋರಾಟಗಾರ ಅಂತ ಹೋಗ್ತೀರಲ್ಲ, ಅದರಿಂದ ಜೀವನ ಹಾಳಾಗ್ತಾ ಇದೆ. ನಿಮ್ಮ ನಿಮ್ಮ ಜೀವನ ಹಾಳಾಗ್ತಾ ಇದೆ. ನಿಮ್ಮನ್ನ ಏನು ಜನ್ಮ ಕೊಟ್ಟಂತಹ ತಂದೆ ತಾಯಿಗಳಿಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ, ದ್ರೋಹ ಮಾಡ್ತಾ ಇದ್ದೀರಿ, ಅನ್ಯಾಯ ಮಾಡ್ತಾ ಇದ್ದೀರಿ. ಅವರನ್ನ ಸಾಕ್ಬೇಕಾದಂಥವ್ರು ನೀವು ಕೇಸುಗಳು ಹಾಕಿಸ್ಕೊಂಡು ಕೋರ್ಟು, ಪೊಲೀಸ್ ಸ್ಟೇಷನ್, ಕೇಸು ಅಂತ ಸುತ್ತಾ ಇದ್ರೆ ನಿಮ್ಮ ಕುಟುಂಬದಲ್ಲಿ ಕುಟುಂಬದ ನಿರ್ವಹಣೆ ಯಾರು ಮಾಡ್ತಾರೆ? ಯಾರೂ ಸಹ ನಿಮ್ಮನ್ನ ಪ್ರಚೋದನೆ ಮಾಡಿರುವಂಥವ್ರನ್ನ ಲಿಸ್ಟ್ ತೆಗೆದು ನೋಡಿ, ಯಾರೂ ಸಹ ಅವರು ಕೇಸುಗಳು ಹಾಕಿಸ್ಕೊಂಡಿಲ್ಲ, ಅವರು ಯಾವತ್ತಿಗೂ ಸಹ ಜೈಲುಗಳಿಗೆ ಹೋಗಿಲ್ಲ, ಅವ್ರು ಯಾವತ್ತೂ ಸಹ ನ್ಯಾಯಾಲಯವನ್ನ ಅಡ್ಡಾಡ್ತಾ ಇಲ್ಲ ಅವರು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಾಮಾರ್ಧ ಎಲ್ಲೋಗಿದ್ದ ನಿನ್ನೆ ಅಂತ ನನಗೆ ಗೊತ್ತಿಲ್ಲ. ಬಿಟ್ಬಿಡಿ, ಇದೆಲ್ಲವನ್ನು ಪಕ್ಕಕ್ಕಿಟ್ಬಿಡೋಣ, ಅದು ಅವನ ಇಚ್ಛೆ, ಯಾರಿಗಾರು ಬೈಕೊಳ್ಳಿ. ಆದ್ರೆ ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳಿಕೊಳ್ಳುವ ಈ ಸಂತೋಷ್ ರಾವ್ ಪರ ಹೋರಾಟಗಾರ, ಈ ನನ್ ಬಾಯಿಗೆ ಬಹಳ ಕೆಟ್ಟ ಶಬ್ದ ಬರುತ್ತೆ, ಆದ್ರೆ ಮಾತಾಡಬಾರ್ದು, ಅವನಷ್ಟು ಕೆಟ್ಟವರು ನಾವಲ್ಲ ಅಂತ ಹೇಳಿ ಆ ಆ ಷಂಡ ಎಲ್ಲೋಗಿದ್ದ ಈ ತಿಮ್ರೋಡಿ ನಿನ್ನೆ? ನಿನಗೆ ಉಜಿರೆಗೆ ಸವಾಲಾಕಿ ಉಜಿರೆಗೆಂತೂ ಬಂದು ನಿಂತ್ಕೊಳ್ಳುವ ಧೈರ್ಯ ತಾಕತ್ತಿರ್ಲಿಲ್ಲ ನಪುಂಸಕ ನೀನು. ಕನಿಷ್ಠ ನೀನು ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳ್ಕೊಳ್ತೀಯಲ್ಲ, ನಿನ್ನೆ ಆ ತಾಯಿ ಸೌಜನ್ಯ ತಾಯಿ ಕುಸುಮ ಪಾಪ ಅಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮನವಿ ಕೊಡಕ್ ಹೋಗ್ಬೇಕಾದ್ರೆ ನಿನಗಾಗ್ಲಿಲ್ವಾ ತಾಕತ್ತಿರ್ಲಿಲ್ವಾ, ಗಂಡಸ್ತನ ಇರ್ಲಿಲ್ವಾ ನಿನಗೆ?